ಎಷ್ಟು ಗಾಡಿ ಸಿಕ್ಕಿದೆ ಸರ್ ಟೋಟಲ್?
11. ಯಾವ ವೈರ್ನ ವೈರ್ ಕಟ್ ಮಾಡಿ ಬರೀ ಹಿಂಗೆ ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ, ಹೆಂಗ್ ಎಂತ ಟ್ಯಾಲೆಂಟ್.
ನಾವು ನೋಡ್ಲಿಕ್ಕಾಗಲ್ಲ, ಎಳ್ಕೋಬೇಕು.
ಹಾಂ, ನೆಕ್ಸ್ಟ್ HBTಗೆ ಹಿಂಗೆ ಮಾಡ್ತೀವಿ, ಎಲ್ಲ ಮಾಡ್ಬೇಕು. ಒಂದು ATM ಒಂದು ದೊಡ್ಡದಾಗ್ಬಿಟ್ರೆ ಇಡೀ ಸ್ಟೇಟ್ ನ್ಯೂಸ್ ಆಗ್ಬಿಟ್ರೆ ಅದು ಆಗ್ಬೇಕಲ್ಲ. ಆಗಲಿ, ಗಣಪತಿ ಮಿಲಾದ್ ಆಗೋದು ಬೆಂಗಳೂರು. ಅದೇ 1,28,000 ಆಕ್ಸೆಸ್. ಇದು 2.5 2.75 ಲಕ್ಷ ಆಗುತ್ತೆ ಆರಾಮ್. ಯೋಚನೆ ಮಾಡಿ ಎಷ್ಟಾಯ್ತು ಇಲ್ಲಿ ವ್ಯಾಲ್ಯೂ? ಆಲ್ಮೋಸ್ಟ್ 20 ಲ್ಯಾಕ್ಸ್ ಆಗಲಿಲ್ವಾ?
ಇನ್ನೂ ಜಾಸ್ತಿ ಸರ್.
25 ಲ್ಯಾಕ್ಸ್ ಅನ್ಕೊಳ್ಳಿ. 25 ಲ್ಯಾಕ್ಸ್ ಇವ್ನು ಕೊಟ್ಟಿರೋದು ಎಷ್ಟು ಗೊತ್ತಾ? ಎಲ್ಲ ಸೇರಿ on an average it is just 4 lakhs. ಏನು 4 ಲಕ್ಷ ಅಷ್ಟೇ.
25 ಲಕ್ಷ ಬೆಲೆ ಬಾಳೋ
5 ಲಕ್ಷ, 4 ಲಕ್ಷ, 4.5 ಲಕ್ಷ ಕೊಟ್ಟು. ಅಂಡ್ ಹ್ಯಾಂಡಲ್ ಎಷ್ಟು ಈಸಿ, ಏನಪ್ಪ ಈಸಿ, ಭಯ ಆಗುತ್ತೆ ನಿಜವಾಗ್ಲೂ.
ಸರ್ ಯಾವ ಥರ ಮಾಡ್ತಾ ಇದ್ರು ಸರ್ ಹ್ಯಾಂಡಲ್ ಎಲ್ಲ?
ನೋಡಿದ್ರಲ್ಲ,
ಅವ್ರು ಕಟ್ ಹೊಡಿತಾ ಇದೆ ಕಾಲಲ್ಲಿ, ಆಮೇಲೆ ಸರ್ ಸ್ಟಾರ್ಟ್ ಮಾಡೋದು
ಸ್ಟಾರ್ಟ್ ಮಾಡೋದು ವೈರ್ ಎರಡು ವೈರ್ ಸೇರಿಸ್ಬಿಟ್ಟು
ಡೈರೆಕ್ಟ್ ಮಾಡ್ಕೊಂಡು
ಡೈರೆಕ್ಟ್ ಮಾಡ್ಕೊಂಡು ಹೋಗ್ಬಿಡೋದು. ಮ್ಯಾಟರ್ ಆಫ್ ಎಷ್ಟಪ್ಪ, 10 ಸೆಕೆಂಡ ಇದು ಸ್ಟಾರ್ಟ್ ಮಾಡೋಕೆ ಒಂದು 10 ಸೆಕೆಂಡ. ನೀವು ಎಲ್ಲಿ ಒಂದು ನಿಮಿಷಕ್ಕೆ ತೊಗೊಂಡು ಹೋಗ್ತಾ ಇದ್ದಾನಲ್ಲ ಗಾಡಿ.
20 ಸೆಕೆಂಡಲ್ಲಿ ಗಾಡಿ.
ಹ್ಞೂ, ಮತ್ತೆ ಮಾರಿರೋರು ಅವ್ರ ಫೇಕ್ ನಂಬರ್ ಪ್ಲೇಟ್ಸ್ ಹಾಕೊಂಡು ಓಡ್ತಾ ಇದ್ರು, ಓಡಿಸ್ತಾ ಇದ್ರು.
ಎಷ್ಟು ಗಾಡಿ ಸಿಕ್ಕಿದೆ ಸರ್ ಟೋಟಲ್?
11. ಯಾವ ವೈರ್ನ ವೈರ್ ಕಟ್ ಮಾಡಿ ಬರೀ ಹಿಂಗೆ ಸ್ಟಾರ್ಟ್ ಮಾಡ್ತಾನೆ ನೋಡ್ರಿ, ಹೆಂಗ್ ಎಂತ ಟ್ಯಾಲೆಂಟ್.
ನಾವು ನೋಡ್ಲಿಕ್ಕಾಗಲ್ಲ, ಎಳ್ಕೋಬೇಕು.
ಹಾಂ.
ಎಲ್ಲ ಟೀಮ್ ಒಳ್ಳೆ ಕೆಲಸಪ್ಪ. Next target HPT. HPT ಒಂದು ಆಗಬೇಕು. ಬೈಕ್ ಆಯಿತು.